ಹಲೋ ವೀಕ್ಷಕರೇ, ನಮಸ್ಕಾರ. Pachu world ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ತೋಟದಲ್ಲಿ ಏನು ಕೆಲಸ ಆಗ್ತಿದೆ ಅಂತ ಬನ್ನಿ ನೋಡೋಣ. ಇವತ್ತು ತೋಟದಲ್ಲಿ ಬೇಲಿ ಎಲ್ಲ ಸ್ವಲ್ಪ ಸವರಿಸ್ತಾ ಇದ್ದೀನಿ, ಮತ್ತು ಸ್ವಲ್ಪ ಕಾಫಿ ಗಿಡ ಚಿಗುರು ತೆಗಿಲಿಕ್ಕಿದೆ. ಬನ್ನಿ ಫಸ್ಟು ಬೇಲಿ ಸವರೋದು ನೋಡ್ಕೊಂಬರೋಣ. ನಮ್ಮದು ಸ್ವಲ್ಪ I B X ಬೇಲಿ ಇದೆ, ಹಾಗಾಗಿ ಸ್ವಲ್ಪ ಬೇಲಿ ಎಲ್ಲ ಸವರಿಸ್ಬೇಕು. ಇಲ್ಲ ಅಂದರೆ ಮಳೆಗಾಲದಲ್ಲಿ I B X ಕ್ಲೀನಾಗಿ ಹೊಡೆಯೋದಿಲ್ಲ. ನೋಡಿ, ಇಲ್ಲಿ ಸವರ್ತಾ ಇದ್ದಾರೆ ಬೇಲಿ. I B ಎಕ್ಸಿಗೆ ಯಾವ್ದಾವ್ದು ಟಚ್ ಆಗುತ್ತೆ ಅದನ್ನೆಲ್ಲ ಕ್ಲೀನಾಗಿ ಸವರ್ಕೊಳ್ಬೇಕಾಗತ್ತೆ ಇಲ್ಲಿ. ಇಲ್ಲ ಅಂದರೆ ಈ ಕಾಡ್ಕೋಣಗಳು ಸ್ವಲ್ಪ ಇಲ್ಲಿ ಜಾಸ್ತಿ ಇದೆ, ಈ ಕಡೆ ಸೈಡು ಕಾಡ್ಕೋಣಗಳು ಬಂದುಬಿಡ್ತವೆ. ದನಗಳಾದರೂ ಅಷ್ಟು ಇಲ್ಲ, ದನಗಳು ಆ ಸೈಡು ಸ್ವಲ್ಪ ಬೇಲಿ ಮಾಡಬೇಕು. ಆ ಕಡೆ ಮಾಡಿದ್ರೆ ದನಗಳಷ್ಟು ಬರಲ್ಲ. ಈ ಕಡೆ ಎಲ್ಲ ಕಾಡ್ಕೋಣಗಳು ಲೂಟಿ ಮಾಡುತ್ತೆ. ನೋಡಿ, ಇದೆಲ್ಲ ಕಡ್ದು ಹಾಕಿದೀಗ. ಇದೆಲ್ಲ ಬೈನೆದು, ಇದೆಲ್ಲ ಬೈನೆ ಮರ ಅಂತ ಕರೀತಾರೆ. ನೋಡಿ, ಇದು ಒಂದು ಮರ, ಬೈನೆ ಮರ ಎತ್ತರ ಆಗಿದೆ. ನೋಡಿ, ಎತ್ತರ ಆಗಿದೆ. ಅದಕ್ಕೆ ಸುತ್ತ ಕೆತ್ತಿಟ್ಬಿಟ್ಟಿದ್ದಾರೆ, ಅಲ್ಲೇ ಕೊಳ್ತು ಬೈನೆ ಮರ ಪಲ್ಟಿ ಹೊಡೆಯುತ್ತೆ. ನೋಡಿ, ಇಲ್ಲೆಲ್ಲ ಸ್ವಲ್ಪ ಕಾಫಿ ಚಿಗುರೆಲ್ಲ ತೆಗ್ದಿದ್ದಾರೆ. ನಾನು ಹಿಂದಿನ ವಿಡಿಯೋದಲ್ಲಿ ಕಾಫಿ ಚಿಗುರೆಲ್ಲ ಹೇಗೆ ತೆಗಿಬೇಕು ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೆ. ಯಾರು ನೋಡಿಲ್ಲ ಅವರಿಗೆ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ ನಾಳೆ ನಾಡಿದ್ದಲ್ಲಿ, ಕಾಫಿ ಚಿಗುರು ಹೇಗೆ ತೆಗಿಬೇಕು. ನಾವು ಕಾಫಿ ಗಿಡದ ಯಾವುದು ಕಸಿ ಮಾಡ್ತಾ ಇಲ್ಲ, ಬರೀ ಕಾಫಿ ಗಿಡದಲ್ಲಿ ಬಂದಿರುವ ಚಿಗುರನ್ನು ಮಾತ್ರ ತೆಗಿತಾ ಇದ್ದೀವಿ. ಕಾಂಡದಿಂದ ಹೊಸ ಹೊಸ ಚಿಗುರುಗಳು ಬಂದಿರ್ತವೆ, ಅದು ನಾವು ವರ್ಷ ವರ್ಷ ತೆಗಿಲೇಬೇಕು. ವರ್ಷಕ್ಕೊಂದು ಎರಡು ಮೂರು ಸಲ ತೆಗಿಬೇಕಾಗತ್ತೆ. ಇಲ್ಲ ಅಂದರೆ ಗಿಡ ಕ್ಲೀನಾಗಿ ಬೆಳವಣಿಗೆ ಆಗಲ್ಲ, ಗಿಡದ ಬೆಳವಣಿಗೆಗೆ ಪ್ರಾಬ್ಲಮ್ ಆಗುತ್ತೆ, ಫಸಲು ಚೆನ್ನಾಗಿ ಬರೋದಿಲ್ಲ, ಹಾಕಿದ ಗೊಬ್ಬರ ಎಲ್ಲ ಅದೇ ಹೀರ್ಕೊಂಡ್ಬಿಡುತ್ತೆ. ನೋಡಿ, ಇಲ್ಲೇ ತೆಗೆದು ಹಾಕಿದ್ದಾರೆ ಸ್ನೇಹಿತರೆ. ನೋಡಿ, ಇದು ಇದು ಯಾವ ಎಲೆ ಗೊತ್ತಿದೆಯಾ? ಸಾಧಾರಣವಾಗಿ ಮಲೆನಾಡು ಎಲ್ಲರಿಗೂ ಗೊತ್ತಿರುತ್ತೆ. ಇದು ನಾವು ಪತ್ರೊಡೆ ಎಲೆ ಅಂತ ಕರಿತೀವಿ. ಇದು ಸ್ವಲ್ಪ ಕುಯ್ದಿಟ್ಟಿದ್ದಾರೆ, ಎಷ್ಟು ಸಿಗುತ್ತೆ ನೋಡಿ, ಮನೆಗೆ ತಗೊಂಡೋಗ್ಬೇಕು. ನೋಡಿ, ಇಲ್ಲಿ ನೋಡಿ, ದೊಡ್ಡ ದೊಡ್ಡ ಎಲೆಗಳು ಸಹ ಇದೆ ಸ್ನೇಹಿತರೆ. ಇಲ್ಲೇ ಬೇಲಿ ಸವರ್ತಾ ಒಂದು ದೊಡ್ಡ ಕೊಂಡಜದ ಗೂಡು, ಅಂದರೆ ಕೊಡ್ಲಿ ಹುಳ ಗೂಡು ಒಂದು ಕಂಡಿದೆ. ಹಾಗಾಗಿ ಅಲ್ಲಿ ಬೇಲಿ ಸವರೋದನ್ನು ಅಲ್ಲಿಗೆ ನಿಲ್ಲಿಸಿ ಬೇರೆ ಕೆಲಸ ಮಾಡ್ತಾ ಇದ್ದಾರೆ. ಈಗ ತೋರಿಸ್ತೀನಿ ನೋಡಿ ನಿಮ್ಗೆ ಎಷ್ಟು ದೊಡ್ಡ ಇದೆ ಆ ಕೊಂಡಜದ ಗೂಡು ಅಂತ. ದೊಡ್ಡ ಕೊಡ್ಲಿ ಹುಳ ಗೂಡು ತೋರಿಸ್ತೀನಿ ನೋಡಿ.
ನೋಡಿ ಎಷ್ಟು ದೊಡ್ಡ ಇದೆ, ಒಂದು ಕೊಡಪಾನದಗಿಂತ ಎತ್ತರ ದೊಡ್ಡ ಇದೆ ಇದು. ಸಿಕ್ಕಾಪಟ್ಟೆ ಡೇಂಜರು. ಪುಣ್ಯಕ್ಕೆ ಒಂದು ಫಸ್ಟೇ ನೋಡಿದ, ಹಾಗಾಗಿ ಗೊತ್ತಾಯಿತು. ಇಲ್ಲ ಅಂದಿದ್ರೆ ಭಾರಿ ಸಮಸ್ಯೆ ಆಗ್ತಿತ್ತು. ಅದಕ್ಕೆ ಈಗ ಆ ಬೇಲಿ ಸೋರೋದನ್ನು ಬಿಟ್ಟು ಈಗ ಬಾಳೆ ಗಿಡನ ಸ್ವಲ್ಪ ಸೌರಿ ಹಾಕ್ತಾ ಇದ್ದಾರೆ. ಅಂದರೆ ಬಾಳೆ ಗಿಡ ತುಂಬ ಬೆಳೆದಿರುತ್ತೆ, ಅದ್ರ ಬುಡದಲ್ಲಿ ತುಂಬ ಪಿಳಿಕೆಗಳೆಲ್ಲ ಬಂದಿರುತ್ತೆ. ಅದನ್ನೆಲ್ಲ ಸೌರಿ ಒಂದು ಎರಡು ಕಂದು ಒಳ್ಳೆದು ನೋಡಿ ಒಂದು ಎರಡು ಕಂದು ಬಿಡ್ತಾರೆ ಅಷ್ಟೇಯ. ನೋಡಿ ಇಲ್ಲೆಲ್ಲ ಕಡ್ದು ಹಾಕಿದ್ದಾರೆ ನೋಡಿ, ಇಲ್ಲೆಲ್ಲ ಬಿಟ್ಟು ಇದರಲ್ಲಿ ಒಳ್ಳೇದು ಒಂದು ಎರಡು ಕಂದು ಬಿಡ್ತಾರೆ. ಒಂದು ದೊಡ್ಡ ಕಂದು, ಒಂದು ಪಿಳಿಕೆ ಕಂದು, ಎರಡು ಬಿಟ್ಟು ಮತ್ತೆಲ್ಲ ಸೌರಿ ಹಾಕ್ತೀವಿ. ಇದು ಸ್ವಲ್ಪ ಬೇಲಿ ಸೈಡ್ ನೆಟ್ಟಿರೋದು, ಸ್ವಲ್ಪ ಇಳಿ ಬಿಸಿಲು ಬೀಳುತ್ತೆ ಅಂತ ಬೇಲಿ ಸೈಡ್ ಬಿಟ್ಟು ನೆಟ್ಟಿರೋದು. ನೋಡಿ ಎಷ್ಟು ಬೆಳ್ಕೊಂಡಿದೆ, ದೊಡ್ಡ ಉಡಿ ಬೆಳೆದಾಗ ಬೆಳೆದಿದೆ. ಇಷ್ಟು ಬೆಳೆಯಕ್ಕೆ ಬಿಡಬಾರ್ದು, ಸೌರಿ ಹಾಕ್ಬೇಕು. ಅದು ಪಿಳಿಕೆಗಳು ತುಂಬ ಬಂದಾಗ ಬೆಳೀತಾ ಇರುತ್ತೆ. ಅಡಿಕೆ ಗಿಡಕ್ಕೆ ಹಾಕಿದ ಗೊಬ್ಬರ ಎಲ್ಲ ಅದೇ ತಗೊಳತ್ತೆ. ಮತ್ತೆ ವೀಕ್ಷಕರೇ, ನಾಳಿನ ವಿಡಿಯೋದಲ್ಲಿ ಕಾಫಿ ಗಿಡ ಚಿಗುರು ಹೇಗೆ ತೆಗಿಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ವಿಡಿಯೋ ಮಾಡಿ ಒಂದು ತಿಳಿಸ್ತೀನಿ. ಯಾಕಪ್ಪ ಅಂದರೆ ಇಂಥ ವಿಡಿಯೋಗಳು ಎಲ್ಲರಿಗೂ ಸಾಧಾರಣ ತುಂಬ ಹೆಲ್ಪ್ ಆಗುತ್ತೆ. ನಾಳೆ ಕಾಫಿ ಗಿಡದ ಚಿಗುರು ತೆಗಿಯೋಕ್ಕೆ ಒಂದೆರಡು ಜನ ಬರ್ತಾರೆ. ನಿಮಗೆ ಕಾಫಿ ಗಿಡ ಚಿಗುರು ತೆಗಿಯೋದ್ರ ಬಗ್ಗೆನೇ ನಾಳೆ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಬಾಯ್ ಸ್ನೇಹಿತರೆ.